ನಮಸ್ತೆ ವೀಕ್ಷಕರೇ, UGAMACREATIVE YouTube channel ನಮ್ಮ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಇಂದಿನ ಪ್ರಯಾಣ ಬಾತಿಯಲ್ಲಿರುವ ಒಂದು ಪವಿತ್ರವನ. ಇದು ಒಂದು ಉದ್ಯಾನವನ. ಗುಡ್ಡದ ಮೇಲೆ ಮಾಡಿರ್ತಕ್ಕಂಥ ಅರಣ್ಯ ಇಲಾಖೆಯಿಂದ ಮಾಡಿರುವಂತಹ ಒಂದು ಉದ್ಯಾನವನ. ಹಚ್ಚ ಹಸಿರಿನಿಂದ ಕೂಡಿರುವಂತಹ ಈ ಉದ್ಯಾನವನ ಚಾರಣ ಪ್ರಿಯರಿಗೆ ಇಷ್ಟವಾಗುತ್ತೆ ಅನ್ಕೊಂತೀನಿ. ಯಾಕಂದ್ರೆ ಚಿಕ್ಕದಾದ ಒಂದು trekking ಇಲ್ಲಿ ನಿಮಗೆ ಸಿಗುತ್ತೆ ಮೇಲ್ಗಡೆ ಹೋಗೋಕೆ. ಇದೇ ಈ ಉದ್ಯಾನವನದ ಆಫೀಸ್. ಇಲ್ಲಿ ಟಿಕೆಟಿನ ದರ 10 ರೂಪಾಯಿ. 10 ರೂಪಾಯಿ ಟಿಕೆಟ್ ಅನ್ನು ತಗೊಂಡು ನೀವು ಮೇಲ್ಗಡೆ ಹೋಗ್ಬೋದು. ಆದ್ರೆ ಇಲ್ಲಿ ಬೈಕ್ಗಳನ್ನು ಮೇಲ್ಗಡೆ ಬಿಡುವುದಿಲ್ಲ. ಇಲ್ಲಿ ನೀವು ಪಾರ್ಕ್ ಮಾಡಿ ಮೇಲ್ಗಡೆ ಹೋಗ್ಬೋದು. ನಾವು ಇಲ್ಲಿ ಗಾಡಿ ಪಾರ್ಕ್ ಮಾಡಿ ಮೇಲೆ ಹೋಗೋಣ. ನೋಡಿ, ಇದೇ ರಸ್ತೆಯಲ್ಲಿ ಮೇಲ್ಗಡೆ ಹೋಗ್ಬೇಕು. ಪಕ್ಕದಲ್ಲೇ ಕಾಣ್ತಾ ಇರೋದು ಉದ್ಯಾನವನ. ಇಲ್ಲಿ ಪ್ರತಿಮೆಗಳು ಇವೆ, ಆದ್ರೆ ಹಲವಾರು ಪ್ರತಿಮೆಗಳು ಈಗ ಒಡೆದೋಗಿವೆ. ಎಲ್ಲ ಮೇಂಟೆನೆನ್ಸ್ ಕರೆಕ್ಟ್ ಮಾಡಿಲ್ಲ ಅಂತೇಳಿ ಎಲ್ಲ ಒಡೆದೋಗಿವೆ. ನೋಡ್ತಾ ಇದ್ದೀರಿ, ಇದೇ ರೋಡಲ್ಲಿ ನಾವು ಮುಂದೆ ಸಾಗಬೇಕು. ಬನ್ನಿ, ಈ ಒಂದು ಜಿಟಿ ಜಿಟಿ ಮಳೆಯಲ್ಲಿ ಈ ಪ್ರಯಾಣವನ್ನು ಮುಂದುವರಿಸೋಣ. ವೀಕ್ಷಕರೇ, ಈ ಒಂದು ಗುಡ್ಡದಲ್ಲಿ ಹಲವಾರು ಗಿಡ ಮರಗಳಿವೆ. ಅಂದ್ರೆ ನೇರಳೆ ಮರ ಇದೆ, ನೆಲ್ಲಿಕಾಯಿ ಮರ ಇದೆ, ಎಲ್ಲ ಇದಾವೆ. ತಗೋಬಹುದು ಹಣ್ಣನ್ನು ನೀವು ಕಿತ್ತು ತಿನ್ಬೋದು, ಯಾವುದೇ ರೀತಿ ಅಬ್ಜೆಕ್ಷನ್ ಇಲ್ಲ. ಆದ್ರೆ ಯಾವುದೇ ರೀತಿ ಹಾಳು ಮಾಡಬಾರ್ದು ಅಷ್ಟೇ. ಅವರಿಗೆ ಬೇಕಾಗಿರೋದು ಅದೇ, ನಮಗೂ ಬೇಕಾಗಿರೋದು ಅದೇ. ಪರಿಸರ ಹಾಳು ಮಾಡಬಾರ್ದು ಅಂತ. ಇದೇ ರೋಡ್ ಹೋಗ್ತಾ ಇರೋದು. ಬನ್ನಿ, ಇಲ್ಲಿ ಬೈಕ್ಗಳು ಹೋಗ್ಬಾರ್ದು ಅಂತ ಹೇಳಿ ಅಡ್ಡ ಗೇಟ್ ಹಾಕಿದ್ದಾರೆ. ನಾವೀಗ ಹೋಗ್ತಾ ಇರೋ ಪಾಯಿಂಟ್ ಯಾವ್ದಂದ್ರೆ ನಿಮಗೆ ತೋರಿಸ್ತೀನಿ ನಾನು. ಮೇಲ್ಗಡೆ ಇದೆ ನೋಡಿ, ಅಲ್ಲಿ ಮೇಲ್ಗಡೆ ಒಂದು ಗುಡ್ಡ ಟೈಪ್ ಕಾಣ್ತಾ ಇದೆ ಅಲ್ಲ, ಅಲ್ಲಿ ಹೋಗ್ಬೇಕು ನಾವು. ಬನ್ನಿ ಹೋಗೋಣ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಆ ಗುಡ್ಡಕ್ಕೆ ನಾವು ಈಗ ಹೋಗ್ಬೇಕಂತಿರೋದು. trekking ಇದೆ, trekking ಜೊತೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಬನ್ನಿ ವೀಕ್ಷಕರೇ, ನಮ್ಮ ಪ್ರಯಾಣವನ್ನು ಪ್ರಾರಂಭಿಸೋಣ. Welcome to ಪವಿತ್ರವನ.
ಸುತ್ತಲೂ ಗಿಡ ಮರಗಳು, ಹಚ್ಚ ಹಸಿರು, ಜಿಟಿ ಜಿಟಿ ಮಳೆ, ಈ ಒಂದು ವಾತಾವರಣದಲ್ಲಿ ಅದರಲ್ಲೂ ಗುಡ್ಡ, ಈ ಗುಡ್ಡದಲ್ಲಿ ನಡೀತಾ ಹೋದ್ರೆ ಅದರ ಸಿಗೋ ಮಜಾನೇ ಬೇರೆ, ಅದರ ಸಿಗೋ ಅನುಭವನೇ ಬೇರೆ, ಒಂಥರ ರೋಮಾಂಚನ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಬಂದ್ರೆ. ಇಲ್ಲಿ ಬಂದಾಗ
ಮೇಲೆ ಹತ್ತು ಬಂದರೆ ಅಲ್ಲಿ ಕುಂದ್ರೋಕ್ಕೋಸ್ಕರ ಸೀಟಿಂಗ್ ಮಾಡಿದ್ದಾರೆ. ಇಲ್ಲಿ ಬಂದು ನೀವು ಕೂರ್ಬೋದು, ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಮೇಲ್ಗಡೆ ಅಲ್ಲ.
ಸ್ವಲ್ಪ ಮೇಲೆ ಬಂದ್ರೆ ಇಲ್ಲೊಂದು ಸಿಟ್ಟಿಂಗ್ ಮಾಡಿದ್ದಾರೆ. ಇಲ್ಲಿ ಕೂತು ನೀವು ತಂದಿರತಕ್ಕಂಥ ಒಂದು ತಿಂಡಿಯನ್ನು ತಿಂದು ಹೋಗ್ಬೋದು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು. ಆದರೆ ನೀರಿನ ವ್ಯವಸ್ಥೆ ಒಂದಿಲ್ಲ, ನೀವು ಇಲ್ಲಿ ನೀರನ್ನು ತಗೊಂಡು ಬರಲೇಬೇಕು. ಇದೇ ರೀತಿ ಮುಂದ್ಗಡೆ ಸಾಗಿದ್ರೆ ನಾವು ನಮ್ಮ ಟಾರ್ಗೆಟ್ ಅನ್ನು ರೀಚ್ ಆಗ್ತೀವಿ. ಇದೇ ಆ ರಸ್ತೆ ನಮ್ಮ ಪಯಣ ಮುಂದುವರಿಯಲಿದೆ. ವೀಕ್ಷಕರೇ, ಇಲ್ಲಿ ಮಳೆಗಾಲದಲ್ಲಿ ಬಂದಾಗ ಹೋಗುವಾಗ ಸ್ವಲ್ಪ ಜಾಗ್ರತೆ. ಯಾಕಂದ್ರೆ ಪಕ್ಕದಲ್ಲಿ ಗುಡ್ಡ ಇರೋದ್ರಿಂದ ಮಣ್ಣು ಬೀಳ್ಬೋದು ಅಥವಾ ಮರಗಳು ಬಿದ್ದಿರ್ಬೋದು. ಹೋಗುವಾಗ ಸ್ವಲ್ಪ ಜಾಗ್ರತೆ ವಹಿಸೋದು ಉತ್ತಮ. ಬನ್ನಿ, ಈ ರಸ್ತೆ ಈಗ ಚೆನ್ನಾಗಿದೆ. ಸ್ವಲ್ಪ ಮುಂದೆ ಹೋದ್ರೆ ಈ ರಸ್ತೆ ಈ ರೀತಿ ಇಲ್ಲ. ಅಲ್ಲಿಂದ ಮೇಲೆ ನೀವು trekking ಮಾಡ್ಕೊಂಡು ಹೋಗ್ಬೇಕು. ನಾನು ತೋರಿಸ್ತೀನಿ. ನಾವು ಹೋಗ್ತಾ ಇರೋದು ಅಲ್ಲಿಗೆ. ಬನ್ನಿ, ಇಲ್ಲಿಂದ ಒಂದು ವ್ಯೂ ನೋಡೋಣ. ನೋಡಿ, ಇಲ್ಲಿಂದ ವ್ಯೂ ಈ ರೀತಿ ಕಾಣ್ತಾ ಇದೆ. ಬನ್ನಿ, ನಮ್ಮ ಪಯಣವನ್ನು ಮುಂದುವರಿಸೋಣ. ಮಳೆ ಸ್ಟಾರ್ಟ್ ಆಯಿತು. ಈ ಮಳೆಯಲ್ಲಿ ನಮ್ಮ ಪಯಣ. ವೀಕ್ಷಕರೇ, ನಾವು ಈ ಮಳೆಯಲ್ಲಿ ಚಳಿಯಲ್ಲಿ ಈ ರೀತಿ ಚಾರಣ ಒಂದು ಮಾಡ್ತಾ ಇದ್ದೀವಿ. ಇದರ ಅನುಭವವನ್ನು ಅನುಭವಿಸಿದವರಿಗೆ ಗೊತ್ತು, ರೋಮಾಂಚನವಾದ ಅನುಭವ. ಮಳೆ ಸುರಿತಾ ಇದೆ. ಬಟ್ ಏನಂದ್ರೆ ಇಲ್ಲಿ ಬಂದ್ರೆ ಮಳೆ ಬಂದ್ರೆ ನಿಲ್ಲಕ್ಕೆ ಇಲ್ಲಿ ಜಾಗ ಇಲ್ಲ. ನೀವು ಮಳೆಗಾಲದಲ್ಲಿ ಬಂದ್ರೆ ಛತ್ರಿ ಏನಾದ್ರು ತಗೊಂಡ್ಬಂದ್ರೆ ನೀವು ಸೇಫ್ ಆಗಿರ್ಬೋದು. ಸದ್ಯಕ್ಕೆ ಇಲ್ಲಿ ನಿಂತ್ಕೊಳ್ಳೋಣ. ಸ್ವಲ್ಪ ಮಳೆ ಕಡಿಮೆ ಆದ್ಮೇಲೆ ನಮ್ಮ ಪಯಣವನ್ನು ಮುಂದುವರ್ಸೋಣ. ನೋಡಿ ವೀಕ್ಷಕರೇ, ಮಳೆ ಮಳೆ ಬರ್ತಾ ಇದೆ.
ಬನ್ನಿ ಮುಂದುವರ್ಸೋಣ. ಮಳೆ ಕಮ್ಮಿ ಆಯಿತು ನೋಡಿ ವೀಕ್ಷಕರೇ. ಮೇಲೆ ಬಂದರೆ ಮೇಲಿನಿಂದ ನಿಮಗೆ ಕಾಣ್ತಾ ಇರ್ಬೋದು, ಪಕ್ಕದಲ್ಲೇ ಇನ್ನೊಂದು ಗುಡ್ಡ ಇದೆ. ಇಲ್ಲಿಂದ ನಮ್ಮ ಪಯಣ trekking ಸ್ಟಾರ್ಟ್ ಆಯ್ತು ನೋಡಿ. ಕಲ್ಲು ಬಂಡೆಗಳು, ಜಾಗ್ರತೆ ವಹಿಸಿ ಮೇಲೆ ಹತ್ಬೇಕು ನೀವು. ಗಾಳಿ ಜೋರಾಗಿದೆ ಇಲ್ಲಿ. ಮೇಲ್ಗಡೆ ಹೋದಂಗೆಲ್ಲ ಗಾಳಿ ಜೋರಾಗ್ತಾ ಇದೆ, ಚಳಿ. ಇದರ ಒಂದು ವಾತಾವರಣದಲ್ಲಿ ನಮ್ಮ ಪಯಣ ಸಾಗಿದೆ. ವೀಕ್ಷಕರೇ, ಇಲ್ಲಿ ಮೇಲೆ ಬಂದ್ರೆ ನೋಡೋವಂಥದ್ದೇನಿಲ್ಲ. ಮೇಲ್ಗಡೆ ಒಂದು ಚಿಕ್ಕದಾಗಿ ಒಂದು ದರ್ಗಾ ಮಾಡಿದ್ದಾರೆ. ದರ್ಗಾ ಅಂದ್ರೆ ಅದೊಂದು ಸಮಾಧಿ, ಯಾರ್ದೋ ಗೊತ್ತಿಲ್ಲ ಸಮಾಧಿ. ಬಟ್ ನಮಗೆ ಬೇಕಾಗಿರೋದು ಅಲ್ಲಿಂದ ಮೇಲಿಂದ ಕೆಳಗಡೆ ವ್ಯೂ ಪಾಯಿಂಟ್. ಬನ್ನಿ ಪಯಣ ಮುಂದುವರ್ಸೋಣ. ಮಳೆಗಾಲದಲ್ಲಿ ಬಂದ್ರೆ ನಿಮ್ಗೆ ಈ ರೀತಿ ಸಿಗುತ್ತೆ, ಹಚ್ಚ ಹಸಿರು ಹುಲ್ಲು, ಗಿಡ ಮರಗಳೆಲ್ಲ. ಬೇಸಿಗೆಯಲ್ಲಿ ಈ ರೀತಿ ನಿಮಗೆ ವಾತಾವರಣ ಸಿಗಲ್ಲ. ಆದಷ್ಟು ಬಂದ್ರೆ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಇಲ್ಲಿ ಬಂದ್ರೆ ಉತ್ತಮ. ಮೇಲ್ಗಡೆ ಹೋಗುವಾಗ ಕಾಲು ಜಾರೋ ಚಾನ್ಸಸ್ ಬಹಳ ಇದೆ. ನೀವು ಬಹಳ ಜಾಗ್ರತೆ ವಹಿಸಬೇಕು. ಈ ಗುಡ್ಡ ಇರೋದು ಹರಿಹರ ದಾವಣಗೆರೆ ಮಧ್ಯದಲ್ಲಿ. ಇಲ್ಲಿ ಮೇಲ್ಗಡೆ ಹೋದ್ರೆ, ವ್ಯೂ ಪಾಯಿಂಟಿಗೆ ಹೋದ್ರೆ ಹರಿಹರ ಕಾಣುತ್ತೆ, ದಾವಣಗೆರೆ ಕಾಣುತ್ತೆ, ತುಂಗಭದ್ರ ಹೊಳೆ ಕಾಣುತ್ತೆ. ತೋರಿಸ್ತೀನಿ ನಿಮಗೆಲ್ಲ. ಬಟ್ ಮೋಡ ಕವಿದ ವಾತಾವರಣ, ಮಳೆ ಬೇರೆ ಬರ್ತಾ ಇದೆ. ನೋಡೋಣ, ಅದರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಅಷ್ಟು ಚೆನ್ನಾಗಿ ನಿಮಗೆ ತೋರಿಸ್ತೀನಿ. ಇದರಲ್ಲಿ ಏನಾರ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದ್ರೆ ಸಾರಿ, ಕ್ಷಮೆ ಇರಲಿ. ನೋಡಿ ವೀಕ್ಷಕರೇ, ಇನ್ನೂ ಮೇಲ್ಗಡೆ ಹೋಗ್ಬೇಕು ನಾವು. ಈ ರೀತಿ trekking ಮಲೆನಾಡು ಸೈಡ್ ಭಾಳ ನೋಡ್ತೀವಿ. ಆದರೆ ನಮ್ಮ ಹರಿಹರ ದಾವಣಗೆರೆ ಮಧ್ಯಭಾಗದಲ್ಲಿರುವ ಈ ಒಂದು ಬಾತಿಯಲ್ಲಿ ಚಿಕ್ಕದಾದ trekking, ದೊಡ್ಡದೇನಲ್ಲ, ಚಿಕ್ಕದಾಗಿದೆ. ನೋಡಿ ಕೆಳಗಡೆ ವ್ಯೂ, ಫುಲ್ ಮೋಡ ಆಗಿದೆ, ಮಳೆ ಮೋಡ.
ನೋಡಿ, ನನ್ನ ಸ್ನೇಹಿತ ಅಲ್ಲಿ ಹೋಗಿ ವ್ಯೂ ಪಾಯಿಂಟಲ್ಲಿ ಹೋಗಿರೋದಕ್ಕೆ ರೀಚ್ ಆಗಿದ್ದಕ್ಕೆ ಖುಷಿಯಲ್ಲಿ ಕೇಕೆ ಹಾಕ್ತಿದ್ದಾರೆ. ನೋಡಿ, ನೀವು ನೋಡ್ತಾ ಇರ್ಬೋದು, ಇದು ಹಳೆ ಬಾತಿ ಕಾಣ್ತಾ ಇರೋದು. ಈ ಕಡೆ ಬಂದ್ರೆ ಮೇನ್ ರೋಡ್ ಕಾಣ್ತಾ ಇದೆ, ಹರಿಹರ ದಾವಣಗೆರೆ PB road. ನಾವು ಈ ಟಾಪಲ್ಲಿ ಇದೀವಿ ವೀಕ್ಷಕರೇ. ಟಾಪಿಂದ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ. ಮಳೆ ಜೊತೆಗೆ ಗಾಳಿ, ಗಾಳಿ ಜೊತೆಗೆ ಈ ಒಂದು ಗುಡ್ಡದ ವ್ಯೂ ಪಾಯಿಂಟ್ ಅಲ್ಲಿ ಒಂದು ರೀತಿಯ ರೋಮಾಂಚನ ಅನುಭವ. ನೋಡಿ, ಇದೆ ಹಳೆ ಬಾತಿ. ನೀವು ಈ ಕಡೆ ಬಂದ್ರೆ ಇದೆ ನಾನು ಹೇಳಿದ್ದು ಒಂದು ಸಮಾಧಿ ಅಂತ ಹೇಳಿದ್ನಲ್ಲ ಅದು. ಸ್ವಲ್ಪ ಮೇಲ್ಗಡೆ ಬಂದ್ರೆ ನಿಮ್ಗೆ ಇಲ್ಲಿಂದ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ತೋರಿಸ್ತೀನಿ. ಇಲ್ಲಿ ಕಾಣಿಸ್ತಿದೆ ನೋಡಿ, ಅದೇ ತುಂಗಭದ್ರಾ ಹೊಳೆ. ಮಾರ್ಕ್ ಮಾಡಿದ್ದೀನಲ್ಲ ಅದೇ. ಏನು ಅಂದ್ರೆ ಮಳೆ ಇರೋದ್ರಿಂದ ಅದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಕೆಳಗಡೆ ನೋಡ್ತಾ ಇರ್ಬೋದು Tapavana college, Ayurvedic college, warehouse. ಇದು ವೇರ್ ಹೌಸು. ನಿಮಗೆ ದಾವಣಗೆರೆ ತೋರಿಸ್ತೀನಿ. ಇಲ್ಲಿಂದ ದಾವಣಗೆರೆ ಕಾಣುತ್ತೆ ವೀಕ್ಷಕರೇ. ಬಂದ್ವಿಲ್ಲ ನಮ್ಮ ಸ್ನೇಹಿತ ಅರುಣ್ ಅಂತೇಳಿ, ಅವ್ರ ಜೊತೆಗೆ ಇಲ್ಲಿ ಬಂದಿರೋದು. ಈ ಒಂದು ವ್ಯೂ ಪಾಯಿಂಟ್ ಅಲ್ಲಿ ನೀವು ಗಾಳಿ ಜೋರಾಗಿರೋದ್ರಿಂದ ನಾನು ಅಲ್ಲಿ ರೆಕಾರ್ಡಿಂಗ್ ಮಾಡಲಿಲ್ಲ, ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅಲ್ಲಿ ಗಾಳಿಗೆ ಏನು ಕೇಳ್ತಾ ಇಲ್ಲ ಮಾತಾಡಿದ್ದು. ನೀವು ನೋಡ್ತಾ ಇರ್ಬೋದು ಸುತ್ತಲೂ ವ್ಯೂ ಪಾಯಿಂಟ್ ಇದೇ ನಿಮ್ಗೆ ಕಾಣಿಸ್ತಾ ಇರೋದು. ಇದು ಬಾತಿ, ಅಂದ್ರೆ ಇದು ಹೊಸ ಬಾತಿ. ದೂರದಲ್ಲೇ ಕಾಣಿಸ್ತಾ ಇರೋದು. ಝೂಮ್ ಮಾಡ್ತಿದ್ದೆ ಒಂದ್ ನಿಮಿಷ. ಇದೇ ದಾವಣಗೆರೆ. ಅಲ್ಲಿ ಕಾಣ್ತಾ ಇರೋ ಕೆರೆ ಬಾತಿ ಕೆರೆ. ದಾವಣಗೆರೆ ಬಾತಿ ಮಧ್ಯದಲ್ಲಿ ಬರುವ ಬಾತಿ ಕೆರೆ ಅದು. ಮೋಡ ಕವಿದ ವಾತಾವರಣ ನೋಡಿ. ಗುಡ್ಡದ ಟಾಪ್ ಅಲ್ಲಿ ಬಂದ್ರೆ ಈ ರೀತಿ ವ್ಯೂ ಕಾಣುತ್ತೆ ನಿಮ್ಗೆ. ತುಂಗಭದ್ರಾ ಹೊಳೆ ನೋಡ್ತಾ ಇರ್ಬೋದು. ಮಳೆ ಸ್ವಲ್ಪ ಕಮ್ಮಿ ಆದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದೆ ಈಗ. ಹರಿಹರ ತಪೋವನ ಕಾಲೇಜ್.
ಒಂದು ಸಣ್ಣ ಪ್ರಯತ್ನ ವೀಕ್ಷಕರೇ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.